ಒಂದು ಶಾಸಕರು ಡೆಲ್ಲಿ ಹೋಗುವಂತ ಅಧಿಕಾರ ಅವರೆಲ್ಲರಿಗೂ ಇದೆ. ಅವ್ರು ಯಾವ ಕಾರಣಕ್ಕೆ ಹೋಗಿದ್ದಾರೆ ಏನು ಅನ್ನೋದನ್ನ ಅವರು ಹೇಳ್ಬೇಕಾಗ್ತದೆ. ಇದೀಗ ನಾನು ನೋಡ್ತಾ ಇದ್ದೆ, DK Shivakumar ಅವರು ಹೇಳ್ತಾ ಇದ್ರು, ಶಾಸಕರು ತಾವು ಸಚಿವರಾಗಬೇಕು ಅಂತ ಒಂದು ದೃಷ್ಟಿಯಿಂದ ಹೋಗಿದ್ದಾರೆ ಅಂತೇಳಿ ಈಗ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ರು, ಅವರೊಂದು ಹೇಳಿಕೆಯನ್ನು ಕೊಡ್ತಾ ಇದ್ರು. ಒಂದು ಹೇಳ್ತೇನೆ, ನಮ್ಮ ಪಕ್ಷದಲ್ಲಿ high command is supreme. High command ಅಂತಿಮ. ಅದು ಹೈಕಮಾಂಡ್ ಏನು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತದೆ ಅದೆಲ್ಲವನ್ನ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯ ಸಾಹೇಬ್ರು ಹಿಡ್ಕೊಂಡು, ಮುಖ್ಯಮಂತ್ರಿ ಹಿಡ್ಕೊಂಡು, ಉಪಮುಖ್ಯಮಂತ್ರಿ ಹಿಡ್ಕೊಂಡು, ಎಲ್ಲ ಸಚಿವರು, ಶಾಸಕರು ಎಲ್ಲರೂ ಕೂಡ ಹೈಕಮಾಂಡ್ ಏನು ಹೇಳ್ತದೆ ಅದನ್ನ ಕೇಳುವಂತದ್ದು. ಈಗ
ಸರ್ಕಾರಕ್ಕೆ 2 ವರ್ಷ ತುಂಬಿದ ಬೆನ್ನಲ್ಲೇ ಹೋಗಿದ್ದಾರೆ ಸರ್. ಅದು
ಅದೇನೇ ಇರ್ಬೋದು. ಇವತ್ತು ನಮ್ಮಲ್ಲಿ ಏನಿದೆಲ್ಲ ಯಾವುದೇ ನಿರ್ಧಾರಗಳಾಗಲಿ, ಏನೇ ನಿರ್ಧಾರಗಳಾಗಲಿ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತದೆ. ಮತ್ತು ಸಿದ್ದರಾಮಯ್ಯನವರು ಕೂಡ ಹೇಳಿದಾರೆ, high command is supreme. High command ಏನೋ ನಿರ್ಧಾರ ತಗೋತದ ಎಲ್ಲರೂ ಇವತ್ತು ಚಾಚು ತಪ್ಪದೆ ತೆರೆಬಾಗಿ ಒಪ್ಕೊಳ್ಳುವಂತದ್ದು ನಮ್ಮ ಪಕ್ಷದಲ್ಲಿರುವಂತ ರೂಢಿ.
ಸಿಎಂ ಅವರು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾನೇ ಸಿಎಂ ಆಗಿರ್ತೀನಿ 5 ವರ್ಷಗಳ ಕಾಲ, 5 ವರ್ಷಗಳ ಆಯ್ಕೆ ಮಾಡ್ಕೊಟ್ಟೆ ಬಜೆಟ್ ಕೂಡ ನಾನೇ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ಸಿಎಂ ಅವ್ರು ಹೇಳಿದ್ರೆ ಆಯ್ತಲ್ಲ, ಮತ್ತೆ ಅದಕ್ಕೇನು ಕೇಳಿದ್ರು, ಅದಕ್ಕೇನು ಉತ್ತರ ಕೇಳ್ತಾರೆ, ನೀವು ಪ್ರಶ್ನೆ ಕೇಳ್ತಾರೆ.
ಸರ್ ಸರ್
ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಮತ್ತೆ
ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ ನಾನೇ ಸಿಎಂ ಆಗ್ತೀನಿ ಮುಂದುವರಿತೀನಿ ಅಂತ ಹೇಳಿ. ಆದ್ರೂ ಕೂಡ ಏನು ಅಂತಂದ್ರೆ ರಾಜಕೀಯ ಚಟುವಟಿಕೆಗಳು ಇದುವರೆಗೂ ಡೆಲ್ಲಿ ಈಗ ಆಲ್ರೆಡಿ ಹೋಗಿದೆ, ಅಲ್ಲಿ ಕಡಿಮೆ ಆಗಿಲ್ಲ. ಪ್ರತಿನಿತ್ಯ ಏನು ಅಂತಂದ್ರೆ DCM ಅವರು ಕೂಡ ಅಲ್ಲಿಗೆ ಹೋಗೋದು, ಡೆಲ್ಲಿಗೆ ಹೋಗೋದು, ಭೇಟಿ ಆಗೋದು ಅಲ್ಲ.
ಪಕ್ಷದ ಅಧ್ಯಕ್ಷ ಅದಾರ್ರಿ.
ಅದ್ರ ಜೊತೆಗೆ ಈ ರೀತಿ
ಈಗ ಸಿಎಂ ಅವ್ರು ಹೇಳಿದಾರಲ್ಲ, 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಇವತ್ತು ಮುಂದಿನ ಬಜೆಟ್ನು ನಾನೇ ಮಾಡ್ತೀನಿ, ಮಂಡನೆ ಮಾಡ್ತೀವಿ ಅಂತ ಹೇಳಿದಾರೆ. ಮತ್ತು DK Shivakumar ಅವರು ಡೆಲ್ಲಿಗೂ, ಅವರು KPCC ಅಧ್ಯಕ್ಷರು, ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವ್ರು ಡೆಲ್ಲಿಗೆ ಹೋಗ್ಬೇಕಾಗ್ತದೆ, ಅದಕ್ಕೂ ಹೋಗ್ಬೇಕಾಗ್ತದೆ. ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲುವಾಗೂ ಹೋಗ್ಬೇಕಾಗ್ತದೆ. ಅನೇಕ ಸಂದರ್ಭದಲ್ಲಿ 108 ಕೇಸ್ಗಳು ಅವ್ರ ಮೇಲೆ ಹಾಕಿದ್ದಾರೆ, ಅದಕ್ಕೂ ಅವ್ರು ಹೋಗ್ಬೇಕಾಗ್ತದೆ ವಕೀಲರ ಹತ್ರ. ಅದು ಹೀಗೆ ಇದೆ. ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಡೆಲ್ಲಿಗೆ ಹೋಗುವಂತದ್ದು ಮಾಡಂತೀರಾ?
DK Suresh ಅವರು ಹೇಳ್ತಾರೆ ಸರ್, ಸಿಎಂ ಅವರು ಸಿದ್ದರಾಮಯ್ಯನವರು ಏನ್ ಮಾತು ಕೊಟ್ಟರು ನಡೆಸ್ಕೊಡ್ತಾರೆ,
ಅದು ಏನು ಮಾತು ಕೊಟ್ಟಿದ್ದಾರ ಬಿಟ್ಟಿದ್ದಾರೆ ಅದು DK Suresh ಅವ್ರಿಗೆ ಗೊತ್ತು.
ಮಾತಿಗೆ ತಪ್ಪೋದಿಲ್ಲ.
ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ, ಏನ್ ಹೇಳಿದಾರೆ ಅದನ್ನ. ಅದೇನೇ ಇದ್ರೂ ಕೂಡ ನಮ್ಮ ಪಕ್ಷದಲ್ಲಿ ಇವತ್ತು ದಿವಸ high command is supreme, high command is supreme for every one. ಮತ್ತೆ ಈ ಎಲ್ಲಾ ವಿಚಾರಗಳಲ್ಲಿ ನಾವೇನು ಮಾತಾಡಿದ್ರು ಪ್ರಯೋಜನ ಇಲ್ಲ. ಈ ಎಲ್ಲಾ ವಿಚಾರಗಳಲ್ಲಿ ಇವತ್ತು ದಿವಸ ಹೈಕಮಾಂಡ್ ನಿರ್ಧಾರ ತಗೋಕೋತದೆ.
ಸಚಿವರು ಹೋಗಿದ್ದಾರೆ,
ಈಗ ಸಚಿವರು ಹೇಳಿದ್ರು, ಶಿವಾನಂದ ಪಾಟೀಲ್ ನಾನು ಇವ್ರನ್ನ ಭೇಟಿ ಹೋಗಿನಿ ಅಂತ ಹೇಳಿದ್ರು. ಯಾರನ್ನ? Pralhad Joshi consumer affairs minister ಭೇಟಿ ಹೋಗಿನಿ ಅಂತ ಹೇಳಿದ್ರು.
ಹುಬ್ಳಿಯಾಗ
ಆ ಮತ್ತೆ
ಅಲ್ಲ ಸರ್, ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರ, ಹೌದು ಸರ್, ಆದ್ರೆ ಸಚಿವರು ಹೋಗಿದ್ದೆ.
ಸಚಿವರು
ಸಚಿವರು ಅದೇ ಹೇಳಿದ್ರಲ್ಲ, ಅವ್ರು ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ. ಈಗ ಶಿವಾನಂದ ಪಾಟೀಲ್ ಸ್ಪಷ್ಟೀಕರಣ ನೋಡ್ತೇವೆ. ನಿನ್ನೆ ನಾನು ರಾತ್ರಿ ಡೆಲ್ಲಿಗೆ ಹೋಗಿದ್ದು, ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್, ಅವ್ರ ಕಡೆ ಒಂದೇನೋ ನಾನು ಪತ್ರ ಕೊಡಕ್ ಹೋಗಿದ್ದೀನಿ ಅಂತ ಹೇಳಿದ್ರು. ಅವರು ಡೆಲ್ಲಿಯಲ್ಲೆಲ್ಲ ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದಾರೆ ಅಂತ ಅವ್ರು ಹೇಳಿದ್ರು.
ಸರ್, ಈಗ ಯಾರು ಮಿನಿಸ್ಟರ್ ಇದ್ದಾರಲ್ಲ
ಸರ್, ಮೇಲ್ನೋಟಿಗೆ ಏನೋ ಬೇರೆ ಬೇರೆ ಮಾತುಗಳು ಹೇಳ್ತಾರೆ ಸರ್, ಒಳಗಡೆ ಏನೋ ಬೇರೆ.
ಯಾವುದು ಇಲ್ಲ ರೀ, ನಮ್ಮ ಕಾಂಗ್ರೆಸ್ ಪಕ್ಷನಾಗ ಈ ಎಲ್ಲಾ ವಿಚಾರಗಳನ್ನ, ಏನೇ ವಿಚಾರಗಳಿದ್ರು ಕೂಡ ಹೈಕಮಾಂಡ್ ಅದನ್ನ ನೋಡ್ತದೆ, ಹೈಕಮಾಂಡ್ ಅದನ್ನೆಲ್ಲವನ್ನು ಕೂಡ ಬಗೆಹರಿಸ್ತದೆ.
ಸರ್, ಎರಡೂವರೆ ವರ್ಷ, ಎರಡೂವರೆ ವರ್ಷ ಏನಾದ್ರು ತೀರ್ಮಾನ ಆಗಿದೆ ಸರ್? ಅದು ಮೊದಲಿನ ಕೇಳ ಅವಾಗ ಅವಾಗ ವೇದಿಕೆಯಲ್ಲಿ DKಶಿ ಅವರು ಮಾತಾಡ್ತಾರೆ ಸರ್, ಅದು ಸೂಕ್ಷ್ಮವಾಗಿ ಮಾತಾಡ್ತಾರೆ ಸರ್, ನೇರವಾಗಿ
ನನ್ಗೆ ಗೊತ್ತಿದೆ. ಯಾವಾಗ ಮಾತಾಡಿದಾರೆ DK Shivakumar? ಸೂಕ್ಷ್ಮ ಆಗದ ಏನ್ ಸೂಕ್ಷ್ಮ ಸೂಕ್ಷ್ಮಕರ ಏನ್ ಮಾಡಿದಾರೆ?
ಸಿಎಂ ಸಿಗುತ್ತೆ, ಸಿಎಂ ಸ್ಥಾನ ಸಿಗುತ್ತೆ ನನಗೆ, ಸಿಗುತ್ತೆ.
ಹೌದು, ಎಲ್ಲರಿಗೂ ಆಸೆ ಇದೆ, ಎಲ್ಲರಿಗೂ ಸಿಎಂ ಆಗುವ ಆಸೆ ಇದೆ, ಎಲ್ಲರಿಗೂ ಮಂತ್ರಿ ಆಗುವ ಆಸೆ ಇದೆ.
ಬೆಂಬಲಿತ ಶಾಸಕರು ಹೇಳ್ತಾರೆ ಸರ್.
ತಪ್ಪಿಲ್ಲದನ? ಸ್ವಾಭಾವಿಕವಾಗಿ ಎಲ್ಲರಿಗೂ ಇರ್ತದೆ, ತಪ್ಪಿಲ್ಲ ಅವತ್ತು ಸರ್.
ಸರ್, ನಮ್ಮ ಜಿಲ್ಲೆಗ ಸೌಭಾಗ್ಯ ಸಿಗ್ಬೋದು
ಅದು ನೋಡೋಣ ಮುಂದೆ.
ಅದು ಮುಂದೆ.